ಅದ್ದೂರಿಯಾಗಿ ನಡೆದ ಗಣರಾಜ್ಯೋತ್ಸವ ಹಾಗೂ ಸಂಗೊಳ್ಳಿ ರಾಯಣ್ಣ ಸ್ಮರಣೋತ್ಸವ. ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನಾದ್ಯಂತ ಶಾಲಾ ಕಾಲೇಜು ಸೇರಿದಂತೆ ಎಲ್ಲ ಸರ್ಕಾರಿ, ಅರೆ ಸರ್ಕಾರಿ ಇಲಾಖೆಗಳಿಂದ ಅದ್ದೂರಿಯಾಗಿ ಗಣರಾಜ್ಯೋತ್ಸವ ಆಚರಿಸಲಾಯಿತು. ಹಾಗೂ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಪುಣ್ಯಭೂಮಿಯಾದ ನಂದಗಡದಲ್ಲಿ ರಾಯಣ್ಣ ಸ್ಮರಣೋತ್ಸವ ನಿಮಿತ್ತ ಗಡಿನಾಡು ಹಿತರಕ್ಷಣಾ ವೇದಿಕೆಯ ರಾಜು ಖಾತೆದಾರ ಅವರು ಗಡಿನಾಡು ಉತ್ಸವ ಆಯೋಜನೆ ಮಾಡಿ ರಸಮಂಜರಿ ಕಾರ್ಯಕ್ರಮ ನಡೆಸಿ ಕರ್ನಾಟಕದಾದ್ಯಂತ ಆಗಮಿಸಿದ ರಾಯಣ್ಣ ಭಕ್ತರನ್ನು ರಂಜಿಸಿದರು. ಬೈಲಹೊಂಗಲದ ಅಖಿಲ ಕರ್ನಾಟಕ ಸಂಗೊಳ್ಳಿ ರಾಯಣ್ಣ ಸ್ಮರಣೋತ್ಸವ ಸಮಿತಿಯಿಂದ ಕಳೆದ ಇಪ್ಪತ್ತೈದು ವರ್ಷಗಳಿಂದ ನಂದಗಡದ ರಾಯಣ್ಣ ಪುಣ್ಯ ಭೂಮಿಯಿಂದ ಜ್ಯೋತಿಯನ್ನು ಆರಂಭಿಸಿ ಕಿತ್ತೂರು ಹಾಗೂ ಸಂಗೊಳ್ಳಿ ಮಾರ್ಗವಾಗಿ ವಾದ್ಯ ಮೇಳದೊಂದಿಗೆ ಬೈಲಹೊಂಗಲ ಚೆನ್ನಮ್ಮನ ಸಮಾಧಿಗೆ ತಲುಪಿ ಅದ್ದೂರಿಯಾಗಿ ಕಾರ್ಯಕ್ರಮ ಆಚರಣೆ ಮಾಡಿದರು. ಈ ಕಾರ್ಯಕ್ರಮಕ್ಕೆ ಸಾವಿರಾರು ಜನ ರಾಯಣ್ಣ ಭಕ್ತರು, ರಾಜಕೀಯ ಧುರೀಣರು ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು.
ಮಹಾನ್ ನಾಯಕನ ಇವತ್ತು ಮರಣೋತ್ತ ಒಂದು ಇದನ್ನು ನಾವು ಗಣರಾಜ್ಯೋತ್ಸವ ದಿವಸ ಇವತ್ತು ನಾವು ವಿಜೃಂಭಣೆಯಿಂದ ಮಾಡತ್ತೇವೆ. ಇವತ್ತು ಆದರೂ ನಮಗೆ ದುಃಖದ ಸಂಗತಿ. ಆದ್ರೆ ದೇಶದ ಎಲ್ಲ ಪ- ವರ್ಗದ ಪ್ರಜೆಗಳ ಅವನು ಮನುಷ್ಯನೊಳಗೆ ಇಟ್ಕೊಂಡು ಇವತ್ತ ವಿಶ್ವ ಕಂಡ ಮಹಾನ್ ನಾಯಕ ಅಂತ ಹೇಳಕ್ ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೇನೆ. ಮತ್ತು ಇವತ್ತಿನ ದಿವಸ ಒಂದು ನಾ ಒಂದು ಸಂದೇಶ ಕೊಡ್ತೇನೆ ನಾ ದೇಶಕ್ಕೆ ಮತ್ತು ರಾಜ್ಯಕ್ಕೆ. ಏನು ಕೆಂಪು ಪಿರಂಗಿಗಳ ಮಾತು ಕೇಳಿಕ್ಯಾರ, ಏನ ಬ್ರಿಟಿಷರು ಕೊಟ್ಟು ಹೋದಂತ ಏನ ಜಮೀನ್ ಏನೈತ್ಲ, ಇನ್ನೂ ಒಂದು ಐದುನೂರು ಎಕರೆನ ಅದು ರಾಷ್ಟ್ರೀಯ ಉದ್ಯಾನವನ ಮಾಡ್ಬೇಕಂತ ಹೇಳ್ಕ್ಯಾರ. ಇವತ್ತಿನ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಇವತ್ತಿನ ದಿವಸನ ಹೇಳಕ್ ಇಷ್ಟಪಡ್ತೇನೆ. ಇವತ್ತ ಒಳ್ಳೆ ದಿವಸ ಐತಿ, ದಯವಿಟ್ಟು ಅದನ್ನ ಈ ವಿಶ್ವ ಕಂಡ ಮಹಾನ್ ನಾಯಕನ ಒಂದು ಪ್ರತಿಮೆ ನಿರ್ಮಾಣ ಮಾಡಿ ಇಡೀ ದೇಶದ ಎಲ್ಲ ವರ್ಗದ ಪ್ರಜೆಗಳು ಒಂದು ಪ್ರವಾಸ ಉದ್ಯಮ ಕಡೆ ಆ ಕಡೆ ಬಂದು ವಿಶ್ರಾಂತಿ ಪಡೆದು ಪ್ರತಿಯೊಂದು ಅವರ ಮಕ್ಕಳ ಒಂದು ಮನುಷ್ಯನೊಳಗೆ ನಮ್ಮ ಸಂಗೊಳ್ಳಿ ರಾಯಣ್ಣ ಇರಲಿ ಅಂತೇಳಿ ಇವತ್ತು ನಾನು ಆ ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಅದನ್ನು ಮಾಡಲೇಬೇಕಂತೇಳಿ. ಯಾಕಂದ್ರೆ ಅಲ್ಲಿ ಇನ್ನು ಉಳಿದಂಥ ರೈತರು ಉಳುಮೆ ಮಾಡಿದಾರ, ಇನ್ನು ಉಳಿದ ಜನ ಅದನ್ನ ಗಿಡಗಳು ಹಚ್ಚಿದಾರ. ಆದ್ರೆ ಅಲ್ಲಿ ಭಾಳ ಅನ್ಯಾಯ ಮಾಡತ್ತಾರ. ಒಂದೇಳೆ ಇದನ್ನ ಏನರ ರಾಷ್ಟ್ರೀಯ ಉದ್ಯಾನವನ ಮಾಡಿದ್ದ ಆದ್ರ ಸಂಗೊಳ್ಳಿ ರಾಯಣ್ಣ ಮತ್ತು ವೀರರಾಣಿ ಚೆನ್ನಮ್ಮ, ಮಹಾನ್ ನಾಯಕರು ಏನದಾರಲ್ಲ, ಇವ್ರು ಎಲ್ಲ ಎಲ್ಲರ ಆತ್ಮಕ್ಕ ಶಾಂತಿ ಸಿಗುವಂತ ಕೆಲಸ ಆಕತಿ. ದಯವಿಟ್ಟು ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ, ಇವತ್ತು ರಾಜ್ಯದಾಗ ಏನ್ರ ಈ ರಾಯಣ್ಣ ಬೆಳಕಿಗೆ ಬರಕ್ ಕಾರಣ ಏಯ್ಟಿ ಪರ್ಸೆಂಟ್ ತಾವು ಅದಿರಿ ಅಂತೇಳಿ ಇವತ್ತು ನಾ ರಾಜ್ಯದ ಎಲ್ಲ ಪ್ರಜೆಗಳ ಪರವಾಗಿ ನಿಮಗೆ ವಿನಂತಿ ಮಾಡ್ಕೊಂಡು ಹೇಳಕ್ ಇಷ್ಟಪಡ್ತೇನೆ. ಇದನ್ನೂ ಒಂದು ನೀವು ಕಾರ್ಯ ಕೈಗೊಳ್ರಿ. ನಿಜವಾಗಿ ಹೇಳ್ತಾನೆ, ಪ್ರತಿಯೊಬ್ಬರ ಆತ್ಮದಲ್ಲೂ ಸಂಗೊಳ್ಳಿ ರಾಯಣ್ಣ ಇರ್ತಾನ. ಅವ ಹಾಲು ಮತ್ತು ಸಮಾಜದವ್ರಿಗೆ ಅಷ್ಟೇ ಸೀಮಿತವಾದಂಥ ವ್ಯಕ್ತಿ ಅಲ್ಲ. ನಿಸ್ವಾರ್ಥ ಸೇವೆ ದೇಶದ ಸಂಬಂಧ ಮಾಡಿ ಇಡೀ ದೇಶದ ಪ್ರಜೆಗಳನ್ನ ನೆಮ್ಮದಿಯಲ್ಲಿ ಇಡುವಂಥ ವಾತಾವರಣ ಸೃಷ್ಟಿ ಮಾಡಿದಾನ. ಅಂತ ನಾಯಕನ ನಾವು ನೆನೆಸ್ಕೊಂಡು ಪ್ರತಿಯೊಂದು ಪ್ರಜೆಗಳು ನ್ಯಾಯದ ಕಡೆ ಮುನ್ನುಗ್ಗುವಂತ ಹೋಗೋಣ ಅಂತೇಳಿ ಇವತ್ತ ನಾ ನಂದಗಡ ಪುಣ್ಯ ಭೂಮಿಯಲ್ಲಿ ಹೇಳಕ್ ಇಷ್ಟಪಡ್ತೇನೆ. ನೇಗಿಲ ಯೋಗಿ ರೈತ ಸಂಘ ರಾಜ್ಯಾಧ್ಯಕ್ಷ ರವಿ ಪಾಟೀಲ್.
ರಾಯಣ್ಣ ಹುತಾತ್ಮರಾಗಿ ಇಂದಿಗೆ ಒಂದೂರ ತೊಂಬತ್ನಾಲ್ಕು ವರ್ಷವಾಗಿದ್ದು, ನಮ್ಮ ಅಖಿಲ ಕರ್ನಾಟಕ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಸ್ಮರಣೋತ್ಸವ ಸಮಿತಿ ವತಿಯಿಂದ ಪ್ರತಿ ವರ್ಷ ಜನವರಿ ಇಪ್ಪತ್ತಾರರಂದು ನಾವು ಬೈಲಹೊಂಗಲ ಪಟ್ಟಣ ಹಾಗೂ ಸುತ್ತಮುತ್ತ ತಾಲೂಕಿನ ಎಲ್ಲ ರಾಯಣ್ಣನ ಭಕ್ತರು ಸೇರಿ ಇಪ್ಪತ್ತೈದು ವರ್ಷದಿಂದ ರಾಯಣ್ಣನ ಸಮಾಧಿಗೆ ಆಗಮಿಸಿ, ರಾಯಣ್ಣನ ಸಮಾಧಿಗೆ ಪೂಜೆ ಸಲ್ಲಿಸಿ, ಇಲ್ಲಿಂದ ರಾಯಣ್ಣನ ಆತ್ಮಜ್ಯೋತಿಯನ್ನು ತೆಗೆದುಕೊಂಡು ಬೈಲಹೊಂಗಲದ ಪಟ್ಟಣದಲ್ಲಿರುವಂಥ ಕಿತ್ತೂರು ಮಾತೆ ಚೆನ್ನಮ್ಮಾಜಿಯ ಸಮಾಧಿಗೆ ಅರ್ಪಣೆ ಮಾಡುವ ಕಾರ್ಯವನ್ನು ಇಪ್ಪತ್ತೈದು ವರ್ಷದಿಂದ ಮಾಡ್ಕೋತಾ ಬಂದಿದ್ದೀವಿ.
ಮೊಬೈಲ್ ತೆಗಿ ಮೊಬೈಲ್. ಓ ರೇಟಾಗ ಆಯ್ತು ನೋಡಿ.
ನಮ್ಮ ಬೈಲಹೊಂಗಲ ಜನರ ಸಹಾಯ ಸಹಕಾರದಿಂದ ಇಪ್ಪತ್ತೈದು ವರ್ಷದಿಂದ ಇದು ಯಶಸ್ವಿಯಾಗಿ ಸಾಗುತ್ತಿದ್ದು, ಈ ರಾಯಣ್ಣನ ಸಮಾಧಿಗೆ ಜನವರಿ ಇಪ್ಪತ್ತಾರರಂದು ಇವಾಗ ಮುಂಚೆ ಬೆಳಗಾವಿ ಜಿಲ್ಲಾ, ನಮ್ಮ ಬೈಲಹೊಂಗಲ ತಾಲೂಕು ಅಷ್ಟೇ ಜನ ಬರ್ತಿದ್ರು. ಇವಾಗ ಕರ್ನಾಟಕದ ಮೂಲೆ ಮೂಲೆಗಳಿಂದ ಜನ ಆಗಮಿಸುತ್ತಿದ್ದಾರೆ. ರಾಯಣ್ಣನ ವೈಭವ ಮೊದಲಿಗಿಂತ ಹೆಚ್ಚಾಗಿದೆ ಅಂತ ಹೇಳಕ್ಕೆ ನಮಗೆಲ್ಲ ಖುಷಿ ಆಗುತ್ತೆ.
ಸರ್, ತಮ್ಮ ಹೆಸರು?
ರಾಜು ಸೊಗಲ್,
ಏನು ಉದ್ದೇಶ?
ಅಖಿಲ ಕರ್ನಾಟಕ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಸ್ಮರಣೋತ್ಸವ ಸಮಿತಿ ಅಧ್ಯಕ್ಷ.